ಅಯ್ಯ ಬೇ ಸರೋಜಕ್ಕ, ಏನ್ ಮಾಡಕತ್ತಿ ನೀನು? ಅಲ್ಲಿ ಆಕಿ ಗೌರಮ್ಮ ಉಷ್ಟು ಹೂ ಹರ್ಕೊಂಡ್ ಹೊಂಟಾಳ, ನಿನ್ಗೇನ್ ಪೂಜೆ ಗೀಜಕ್ಕೆ ಹೂ ಬ್ಯಾಡನ? ಎಲ್ಲ ಆಕಿಗೆ ಬಿಟ್ಟೇನು, ಮಂದಿಗೆಲ್ಲ ಬಿರಾಕ್ ಬಿಟ್ಟೆ?
ಆ ಗೌರಮ್ ಕಾಲಾಗೆ ಸಾಕಾಗ್ಬಿಡೋದು. ನಾ ಮಂಗಳವಾರ ಶುಕ್ರವಾರ ಬಂದ್ರೆ ಅಕ್ಕಿಂದ ಒಂದು ಕಿಟ್ಕಿಟಿನ ನನ್ಗೆ. ಬಾ ಹೋಗನ್ ಬಾ.
ಬಾ ಅಲ್ಲಿ ತೋರಿಸ್ತೀನಿ
ಅದೊಂದು ಕಲ್ತು ಬಿಟ್ಟಾಳ ಯವ್ವ ಅರೆ ಅನ್ನೋದೊಂದು ಬೇಸ. ಬಾ, ಎಲ್ಲಿದ್ದಾಳ ಅಕ್ಕಿ?
ಯವ್ವಾರೇ ಆಗಲ್ಲ ಹೂವು ಎಲ್ಲಾರು ತಗೊಂಡೋಗ್ಬಿಟ್ರ ನೋಡಿ ಎತ್ಕೊಂಡ್ ಒಂದು ಊರು ಕೊಡಗಲ್ಲ ನೋಡು. ಹ್ಞೂ ನೀನ ಹೋಗತ್ತ ಎಷ್ಟು ಜಲ್ದಿ ಬಂದ್ರೆ ಆಟ ಐತೆ.
ನೋಡು ಸರೋಜಕ್ಕ, ನೋಡಿ ಹೆಂಗ್ ಹರಿಯಕತ್ತಾಳ ಉಷ್ಟು ಹೂವು.
ಬೇ ಗೌರಮ್ಮ, ನಿನ್ ಬುದ್ಧಿ ಐತಿಲ್ಲ ನಿನ್ಗ? ಆ ಏನೈತಿ ತಲೆಯಾಗ?
ಯವ್ವಾರೇ
ಯವ್ವಾರೇ ಇದೊಂದು ಬೇಸ್ ಕಲ್ಕೊಂಬಿಟ್ಟಿ ನೋಡು. ಮಂಗಳವಾರ ಶುಕ್ರವಾರ ಬಂದ್ರ ಸಾಕು, ಗಿಡದಾಗ ಒಂದ್ ಹೂವು ಬಿಡಲ್ಲ, ಎಲ್ಲ ಹರ್ಕತಿ. ನಾನೇನ್ ಮಾಡ್ಬೇಕಂಗಾರ?
ಬಿಡಾಕ್ ಹೋಗ್ಬಿಡು ಬೇಸ್ ಹಿಡು ಜಾಡ್ಸ್ ನೀನು.
ನಿನಗೆ ಯಾರೇ ರೀ ಪಿಟ್ಟಿಂಗ್ ರಾಣಿ ಇಲ್ಲನೇ?
ಬಿಡಂಗಿಲ್ಲ.
ಯಾರು ಹೇಳಿ ನಿನ್ನ ಮಾ
ಯವ್ವಾರೇ, ನಾ ಏನು ಹೋಗಿ ಹೇಳೇನಂತ ನಿಂಗೆ ಗೊತ್ತೈತೇನೆ?
ಮತ್ತೆ ಇಲ್ಲಿ ರಕಿ ಏನು ಗೊತ್ತು ಮನ್ಯಾಗಿದ್ದಾಕಿಗೆ? ಏಯ್ ಪೂಜೆಗೆ ಹೂವು ಎಷ್ಟು ಮಾಡ್ತಿರಲ್ಲ ನೀವು ನಾಯಿ ಮಾಡಿದಾಗ?
ಅಲ್ಲಿ ಬೇ ಪೂಜೆಕ್ ಒಂದ್ ಎರಡು ಇಟ್ಕೊಂತಾರ, ನೀವು ನೋಡ್ ನೋಡು ತುಂಬಾ ಹರ್ಕಂತೀಯ. ನಾನೇನ್ ಮಾಡ್ಬೇಕು ಹೇಳ ಸ್ವಲ್ಪ?
ನೋಡ್ಬೆ ನೋಡ್ ನೋಡ್, ಇನ್ನ ಇನ್ನ ಇದ್ರ ತುಂಬ ಹರ್ಕೊಂಡ ಏನ ಎಷ್ಟು
ನಮಗೂ ಬೇಡ ಪೂಜೆಕ.
ಏನು ಗಿಡ ಕಿತ್ಕೊಂಡು ಹೋಗ್ತಾರ, ಏನು ಗುದ್ದಾಡ್ತಿರಲ್ಲ?
ಬಂದಾಳ ನೀನ್ ಹುಡಕ್ ಹೋಗ್
ಗಿಡ ಇಲ್ಲೇ ಅದಾವ. ದಿನ ಹೊತ್ತು ಮೊದ್ಲ ಒಂದು ಪುಟ್ಟ ಹೂವು ಆಳ್ತಾವ, ಚಂಜ ಹತ್ಲ ಒಂದು ಪುಟ್ಟ ಹೂವು ಆಳ್ತಾವ.
ಅವ್ರ ಮನಿ ಬಾಗಲ್ದಾಗ.
ಯಾವ ಹೊತ್ತು ಮುಣಗತಾವ, ಸಂಜೆ ಆಳ್ತಾವ. ನೀನ್ ಮಂಗಳವಾರ ಶುಕ್ರವಾರ ಮಾತು ನಿನ್ ಕೈ ಮುಗಿತೀನಿ, ಕಿತ್ಕೊಕ್ ಹೋಗ್ಬೇಡ. ಎಲ್ಲಾರು ಬೇರೆ ಕಡೆ ಕಿತ್ಕೊಂಡ್ ನೋಡು.
ಬೇಕು ನನಗೆ ಹೂವು, ನಾ ಏನು ಗಿಡ ಕಿತ್ಕೊಂಡು ಹೋಗಲ್ಲ, ಹೂವು ತಗೊಂಡ್ ಹೋಕ್ಕಿ ನೋಡ.
ಅಯ್ಯ ಬೇಕಂದ್ರ ಮನಿ ಮುಂದೆ ಹಾಕೋಬೇ.
ನೀನು ಬೇರೆ ಗಿಡದಾಗ ಕಿತ್ಕೊಂಬ, ನನ್ ನಮ್ ಗಿಡದಾಗ ಕಿತ್ಬೇಡ ನೀನು.
ನಮ್ಗೆ ಮಾತ್ರ ಹೂವು ಬೇಕು ನೋಡು, ಅದಾವ ಐತಿ ನಾನು.
ಅಯ್ಯ ಅಯ್ಯ, ಎಲ್ಲ ಹೂವಕಿನ ಹರ್ಕೊಂಡ್ ಹೋದ್ರೆ ಹೆಂಗ? ಕೇಳ್ಬೇ ಸರೋಜಕ್ಕ.
ಅಲ್ಲ ಬೇ
ಅಯ್ಯ ಅಯ್ಯ, ಹರ್ದ ಹರಿತಾಳ ಹಂಗ ಮಾತಾಡ್ಕೊತ.
ಹೇ ಗೌರಮ್ಮ, ಅಲ್ಲ ಎಲ್ಲವೂ ನೀನೇ ತಗೋ, ನಮ್ ದೇವ್ರಿಗೆ ಏನ್ ಇಡ್ಬೇಕು ನಾನು?
ನಿಮ್ಮ ದೇವ್ರಿಗೆ ಬಿಟ್ಟಿನಲ್ಲ ಅಲ್ಲ ಇನ್ನ ಈಗ ಆಗ ಕೆಂಪು ದಾಸಾಳ ಐತಿ, ಬಿಳದ ಏಯ್ ಬಿಳೆ ದಾಸಾಳ ಕೆಂಪು ದಾಸಾಳ ಈಗ ಇಲ್ಲಿ ಐತಿ ನೋಡಿ, ಈಗ ಇಲ್ಲೊಂದು ಐತಿ,
ಎಲ್ಲಿ ಬಿಟ್ಟಿ? ಒಂದ ಒಂದ ಒಂಟಿ ಹೂವು ಇಡ್ಲ ನಾನು?
ಅದನ್ನ ಹರಿತಾಳಿ ನೀನ್ ಹಿಡ್ಕೊಂಡ್.
ಈಗ ಈಗ ಇಲ್ಲಿ ನೋಡಿ ಈಗ.
ಅಲ್ಲ ನೀ ತಡಿ, ನಿಮ್ ದೇವ್ರಿಗೆ ಆದ್ರೆ ಐದು ಐದು ಹೂ ಇಡು, ನಾನು ದೇವ್ರಿಗೆ ನಾನು ಮೂರು ಒಂದ್ ಇಡ್ತೀನಿ ಒಂಟಿ ಹೂವನ್ನ.
ಏ ಬಿಟ್ಟಿನ ಬನ್ನಿ ನೀನು. ಏ ಇದು ಎಂತೈತಿ
ಅದೇ ಮತ್ತೆ ನೀನ್ ನೋಡು, ಐದು ಐದು ಹೂ ಕಿತ್ಕೊಂಡಿ, ನನಗೆ ನೋಡಿದ್ರೆ ಒಂದು ಯಾಗ ಎರಡು ಮೂರು.
ಇದು ಎಂತ ಹುಡುಗಿ ಐತಿದ ಕಸತ್ತದಲ್ಲ ಕೈಯನು ಹೂವನ?
ಸರೋಜಕ್ಕ ನೋಡಿ ಯಾರು ತಕೊಂಡ ನೀಗಿದ್ರಾಗ ಬಿಡಾಕ ಬಿಡ ಬೇಸ ಜಾಡಿಸ.
ಅಲ್ಲ ಮತ್ತೆ ದೇವ್ರಿಗೊಂದು ಹೂ ಬೇಕು, ನಮಗೂ ಇಟ್ಕೊಳಕ್ ಒಂದೊಂದು ಹೂ ಬೇಕು, ಬೇಡನ?
ಏನು ಕಂಗಲ್ ಗಿಡಗಳು ಕೊಡೋರು ದೇವ್ರಿಗೆ ಹೂವನ ತಗೊಂಡೋಗ್ರೆ ಪುಣಾತ್ಮನ ಹಾಕಿದಾರ ತಗೊಂಡೋಗ್ರಂತಾರ.
ಅಯ್ಯೋ ದೇವ್ರಿಗೆ ಬೇಕಾದ್ರ ಅವ್ರ ದೇವ್ರಿಗೆ ಇಟ್ಕೊಳಕ್ ಬಿಡು.
ಯವ್ವ ಒಂದ್ಸಲ ಚಂದ ಎರಡ್ ಸಲ ಚಂದ, ನೀನ್ ಪ್ರತಿ ವಾರನ ಬಂದ್ರೆ ಯಾರು ಕೊಡ್ತಾರ ನಿನಗ?
ಏ ಬರ್ ಕಾಗಿದ್ದಾಗ ಬಿಡು, ನಾಳೆ ಗಿಡನ ಕಿತ್ಕೊಂಡು ಇಟ್ಕೊಂತ ನನ್ನ ಮನೆ ಮುಂದೆ ಗೊತ್ತಾಗತ್ತೆ ನಿನಗೆ.
ಆಕಿ ಮಾತ್ರ ಬೆಲ್ಲ ಚಂದ
ಏ ಇಟ್ಕ ನೀನ್ ನೋಡು.
ನಿಮ್ಮ ಮನೆ ಮುಂದೆ ಹೂವು ತಗೊಂಡವ್ರೆ ಎಷ್ಟು ಮಾಡ್ತಿದಿ?
ಹಾ ಏನ್ ನಿನ್ ಸಲ ನಾವೇನ್ ಊರಾಗ ಇರಮ್ಮ ಏನ್ ಎಲ್ಲೇ ರೋಗಮ್ಮ ಕಡೆ ಕಿತ್ಗೆ?
ಹೋಗು ನಿನ್ ತಿಪ್ಪಲದ ಹೋಗ್ಕಿನದ್ರ ನಾ ಏನು ಮಾಡಲಿ?
ನೀನ ಎಲ್ಲ ಏನ ಕೊಟ್ಟರ್ ತರ ಮಾಡ್ತೀಯಲ್ಲ, ತಗೊಂಬಂದ್ ನೀನ್ ಹಾಕಿ ಗಿಡ ಕಿತ್ ಮಾಡ್ಬಿಡು ಸಾಕ.
ಅಯ್ಯ ಏನ
ಇನ್ನೊಂದು ಎರಡು ಆದ್ರೆ ಸಾಕಲ್ಲ, ನಾನು ಹೊಕ್ಕಿನಿ. ನೀವು ಹೇಳೋದು ಯಾಕೆ ಗೊತ್ತ?
ಹಾ
ಏನ್ ಮನುಷ್ಯರು
ಏನು ಕಲ್
ಹೇಳ್ದಂಗೆಲ್ಲ ಮತ್ತಿಟ ಮಾಡ್ತೀನಿ ನೋಡಿ ನೀನು.
ಮನುಷ್ಯರು ಅದ ಇಲ್ಲ, ಮನುಷ್ಯರು ಅದ ಇಲ್ಲ
ಕಲ್ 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 ಕಲ್
ಹಾ ಗೆನ ಇದಳಕಿ
ಹೆಣ್ಮಕ್ಳು ಹೇಳಿದ್ ಕೇಳ್ತಾನೆ ಇಲ್ಲ. ಎಲ್ಲ ಬೇಕಂದ್ರ ಆಕಿ ಮಾ ಮನಿ ಬಾಗಲ್ದಾಗ ಹಚ್ಕೊಳ್ಳಿಲ್ಲ, ಇಲ್ಲಿ ಮಂದಿ ಬಾಗಲ್ದಾಗ ಬಂದ್ ಬಂದ್ ಹರ್ಕೊಂಡ್ ಹೋಗ್ಕಳ. ಏನ್ ಮನುಷ್ಯಳ ಅದಾಳಕಿ?
ತಡಿಯಲ್ಲಿ, ನಾಳೆ ಒಂದು ಅದು ಕೆಟ್ಟದೊಂದು ಔಷಧಿ ತಂದು ಹೊಡೆದ್ ಬಿಡ್ತೀನಿ, ಮುಟ್ಬಾರ್ದು ಹಂಗ್ ಮಾಡಿಬಿಡ್ತೀನಿ.
ಆ
ಹಂಗ ಮಾಡ್ಬೇ ನೀನ್,
ಹಾ
ಅದು ಔಷಧಿ ಹೊಡೆದ್ರೆ ಏನಾಗುತ್ತೆ?
ಹಾವು ತಂದ್ ಹೋಗಿಸ್ಬಿಡಿ ಇಲ್ಲಿ.
ಹಾ ಸಡ್ದೋಗುತ್ತೆ ಆ ಕಡೆ.
ನಾ ಸಡ್ದಕ್ಕಿನ
ಮತ್ತೆ ಇನ್ಯಾರು ಹೋಗ್ತಾರ? ಅರ್ಧ ಸಡ್ದು ಹೋಗ್ತಾರ ಆ ಕಡೆ.
ಹಾ
ನೀ ಅರಿಗಿಲ್ಲ ಹೂವನ?
ಅರಿಗಿಲ್ಲ ನಾನು ನಾನು ಅರಿಯಲ್ಲ. ಯಾಕರೆ ಆ ಗಿಡದಾಗ ಹಂಗ ಇರಲ್ಲ, ಚಂದ ಕಾಣ್ತಾವ
ಅಂದ್ರೆ ದೇವ್ರಿಗೆ ಎರ್ಸಕ್ಕೆ ಅಲ್ಲಿ ನಿನ್ ಗಿಡದಾಗ ಬಿಟ್ಟು ಮೋಜು ಹೊಡಕೇನ?
ಅಯ್ಯ ಅದ ಆಕಿ ಗಿಡ ಆಕಿ ಬೇಕಾದ್ ಮಾಡೋಲ್ ಬಿಡು.
ಅವ್ ಗಿಡದಾಗ. ಇರ್ಲಿ, ದೇವ್ರಿಗೆ ಎರೇಸ್ಲಿ, ಅದ್ ನನ್ ಗಿಡ ಐತ್, ನಾ ಏನಾರ ಮಾಡಿ ನಿನ್ಗೆ ಹಾಕ್ಬೇಕು.
ಅಯ್ಯ ನನ್ನ ಖ್ಯಾತಿ ಆ ಮೋಜಿನ ರಾಣಿಕಿ. ಅಯ್ಯ
ಅಯ್ಯ ನನ್ ಕಾತಿ ಬಾರಿ ಮಾತಾಡ್ತಿ ಬಿಡು ನೀನು.
ಹ್ಮ್ ಅಯ್ಯೋ ನನ್ ಕತ್ತಿ ಎದ್ದು ಮಾಡ್ಕೊಂಡ್
ಬರೀ ಇದೊಂದ್ ಯವ್ವಾರೇ ಇಂಥ ಬಾರಿ ಡೈಲಾಗ್ ಹೊಡಿತಿ ನೀನು.
ನಿನಗೇನಾತು? ನಾ ಡೈಲಾಗ್ ಹೊಡೆದ್ರ
ನನಗೆ ನಮ್ ಗಿಡದಾಗ ಕಿತ್ತಿದಕ್ಕ ನಮ್ಗೆ ಬ್ಯಾನೆ ಆಕತೈತಿ. ಯಾಕೆ ಕಿತ್ತತ್ ನೀನ?
ಅಲ್ಲ, ಗಿಡ ಕಿತ್ತಿರ ಮನುಷ್ಯರಿಗೆ ಬ್ಯಾನೆ ಆಗತ್ತ?
ಇಲ್ಲ, ನಿನ್ ಗಿಡ ಹಾಕ, ನಿನ್ ಗಿಡ ಕಿತ್ತತ್ ನೀನ್ ನೋಡ, ನಿನ್ ಬ್ಯಾನೆ ಆಗತ್ತ ಇಲ್ಲ ಅಂತ.
ನಾವ್ ಹಚ್ಚಿದ ಗಿಡ ಮತ್ ನಮಗ್ ಬ್ಯಾನ್ ಆಕತಿ.
ಹಾ
ಏ ಯವ್ವ ಇಲ್ಲ ಬಿಡು.
ಆಕಿ ಚಂದ
ಏ ನೀನ್ ಕಿತ್ಬಾರ್ದಾರ ನೀನು, ಎಷ್ಟ್ ಸಲ ಹೇಳೋದ್ ನಡಕ.
ಏಯ್ ಏಯ್ ಒಂದು ಗುಲಾಬಿ ಅಷ್ಟಾತು.
ಏ ನೀನ ಹೇಳ್ದಾಗಲ್ಲ ಮತ್ತೆ ಹೋಗ್ತಿಯಲ್ಲ ನಡಕ.
ಏಯ್ ಒಂದ ಏಯ್ ಒಂದ ಕೆಂಪು ದಾಸಾಳ ಐತಿ ಬಿಡ.
ಯಾ ಬೇಡ
ಏಯ್ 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 ಬಿಡ, ನಾನು ಹೂವು ಅವಶ್ಯ ಕಸ್ಕೊಳಕ್ ಹೋದಾಡಿಕಿ.
ತಾರ್ ಬಾ ಇಲ್ಲಿ ಬಟ್ಲಾ ತಾ ಇಲ್ಲಿ.
ಅಲ್ಲ ಮತ್ ನೋಡ, ನಾವು ಇಷ್ಟು ಜಗಳ
ಏನು ಹರಿಗಟ್ಟಿಗೆ ಇದು?
ಏನ ಮತ್ತ ಹಂಗ ಹೋಗಿ ಹೋಗಿದೆ ಹಂಗ.
ಆಡಕತ್ತೀವಿ ಅಂತ ಇನ್ನೊಂದ್ ಎರಡು ಕಿತ್ತತ್ತ ಇನ್ನೊಂದ್ ಎರಡು ಕಿತ್ತತ್ತ ಅಂತ ಹಂಗ ಮುಂದಕ್ಕೆ ಬರ್ತೇವ.
ಪಾಪ ಸರೋಜಕ್ಕ ಹೇಳೇ ಹೇಳ್ತಾಳ
ಬೇ ನಿನ್ಗ ಹೇಳಕತ್ತಿರೋದು ಏನ್ ಹಂಗ ಹೋಗ್ತಿಯಲ್ಲ
ಮತ್ತೆ ಕೆಂಪು ಹೂವು ಕೊಡ್ಲಿಲ್ಲ, ಬಿಳೆ ಹೂವು ಕಿತ್ಕೊಂಡ್ಬರ್ತೀನಿ ತಡಿ.
ದ ಮತ್ತ ಅಲ್ಲಿಂದ ಕಿತ್ಕೊಳಕ್ ಹೋಗಾಳ ನೋಡು. ಹೂವ ನಾವಲ್ವ ಇವ
ಚಂದರ ಆಗ್ಬೇಕಿಲ್ಲ ಆಕಿ ಎಲ್ಲ ಹೋಗಿ ಏರ್ಸಕ ನೋಡು.
ಏನ ಅಂಟನ ಇದೈತಿ ಇದು ಮನಿಗ್ ಹಾಕೊಂಡ್.
ಕೆಂಪು ಬಿಳೆ ಹೂವು ಕಲರ್ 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 ಏರ್ಸಿದ್ರ ಶುಕ್ರವಾರ ಮಂಗಳವಾರ ಆಗ ಲಿಗಿ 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 ಅಂತ ಎಂತ ಎದ್ದ ಬಿದ್ದಿರ್ಬೇಕು.
ಅಂತ ತಡಿ ಅಂತೈತಿ. ಇನ್ನೊಂದ್ ಎರಡು ದಿನ ತಡಿ, ಲಿಗಿ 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 ಅಂತ ಎಲ್ಲ ತಂದು ಔಷಧಿ ಹೊಡ್ಬೇಕು.
ಅಂದ್ರ ನಿನ್ ಮನಿ ದೇವ್ರ ಒಟ್ಟ ಚಂದ ಕಾಣ್ಬೇಕು, ಉಳ್ಕಿದ್ ಮನಿ ದೇವ್ರ ಹಾಳಾಗ್ ಹೋಗೋಲ್ರಿ.
ಹಾ ಒಂಟಿ ಒಂಟಿ ಹೂ ಇಡ್ಬೇಕು ನಾವು.
ನೀ ಒಟ್ಟ ಇಂತಕ್ಕೆ ನೋಡ್ ನೀನು.
ಏಯ್ ಅದಕ್ಕೆ ಕಸ್ಕಂದಿ ಅಲ್ಲ ಅಂತ ಚಂದ ಜಳಕ ಮಾಡಿ ಮಡಿಲ್ದ ಬಂದು ಹೂವು ತಗೋಬೇಕಂತ ನಾನು ಎತ್ತಾಕತ್ತೀನಿ ಹೂವನ ಬಂದು ಕಾಲ್ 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 ಕಾಲ್.
ಏ ಕಸ್ಕೊಂಡಿದ್ ಕಸ್ಕೊಂಡಿದ್ ನಿಮ್ಮ ಮನಿ ಹೂ ಅಲ್ಲ, ನಮ್ಮ ಮನಿ ಹೂ ಕಸ್ಕೊಂಡ ತಾಯಿ ಅವನೊಂದೆರಡು.
ಯವ್ವ ಕಸ್ಕೊಂಡ್ ಅಯ್ಯೋ ಹೋಲ್ ಬಿಡಕ ತಗ.
ಏಯ್ ಬಿಡ, ಚಪ್ಪಲಕ್ಕೆ ಅಂದ್ರೆ ನೀವು ಒಲೆವ ನಾ ಮುಟ್ಟಗಲ್ಲ.
ಇವೊಂದ್ ಎರಡು ಇವೊಂದ್ ಎರಡು.
ಚಪ್ಪಲಕ್ಕೆಲ್ಲಾರ್ದ ಜಳಕ ಮಾಡಿ ಈಗ ಬಂದೀನಿ ನಾನು.
ಅಯ್ಯೋ ಯಾವ ಮಡಿಲದ ಆಳ್ ನೋಡ್, ಮತ್ತೊಬ್ರು ಮನಿ ಹೂ ಕೀಳಾಕ್ ಬಂದ ಮಡಿಲದ.
ನೀವು ಹಾಂ
ಹೋಗ್ ಹೋಗ, ಈ ದೇವ್ರ ಶಾಪ ಹಾಕ.
ನೀವಾಗ ಗನ ಹೊಲಸದ್ರಿ ನೀವು. ಕಾಲು ಕಲನ ಪಲನ ಅಕ್ಕಂದ್ ನಾ ದೇವ್ರಿಗೆ ಒಳ್ಳೆ ಹಿಡಗಲ್ಲವ, ನೀವೇ ತಗೊಂಡ್ ಹೋಗ್ರಿ.
ಅಲ್ಲ ನೀನೀಗ ಚಪ್ಪಲ್ ಹಾಕ್ಯಂದು ಹೊರದ್ರ ಹೂ ಮುಟ್ಟಲ್ಲ ಅದಿಲ್ಲ, ನಾ ಎಲ್ಲ ಮುಟ್ಟಿ ಬಿಡ್ತೀನಿ, ನಿನ್ನ ಯಾವ ಹರಿಬಾರ್ದು ನೋಡು.
ಇಲ್ಲ
ಹ್ಮ್ ತಗ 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 ತಗ.
ಏ ರೇ
ಇನ್ನೊಂದ್ಸಲ ಯಾವ ಮುಟ್ಟ ಯಾವ ಮುಟ್ಟಂಗಿಲ್ಲ, ಯಾವ ಮುಟ್ಟಂಗಿಲ್ಲ, ಯಾವ ಮುಟ್ಟಂಗಿಲ್ಲ, ನಿನ್ ಯಾವ ಹೂವನ ಎರಿಬಾರ್ದು.
ಇಲ್ಲ ಯಾವ ಮಾಡ್ದಾಗ ಹುಚ್ಚ ಮಾಡ್ದಾಗ.
ಎಲ್ಲ ಗಿಡ ಮುಟ್ಟಿ ಬಿಟ್ಟಿ ನೋಡು.
ಹಾ
ತಗ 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 ತಗ.
ಅರೇ ಏನ್ ಮಾಡತ್ತೀರಿ ಇಲ್ಲಿ?
ಏ ಏ ಏನು ಹೊಟ್ಟೆ ಕಿಚ್ಚಿನ ಅದು
ಎಲ್ಲ ಮುಟ್ಟಿ ನಾನು ಕೊಂಡಿದ್ ನಾನು ಎಲ್ಲ ಮುಟ್ಟ
ಅದೇ ಏನ್ ಮಾಡತ್ತೀರಿ
ಇನ್ನೊಂದ್ಸಲ
ಯವ್ವಾರೆ.
ಏನ್ ಮಾಡತ್ತೀರಿ ಆಂಟಿ ಇಲ್ಲಿ?
ಆ ಡಂಬ್ರಾಟ ಆಡಕತ್ತಿ ಕಳಲ್ತಾನ ಇಲ್ಲ ನನ್ ದೇವ್ರಿಗೆ ಹೂ ಬೇ ಹೂ ಬೇಕಂತ ನಾವು ಹಾಕಿವಿ, ಈಕಿ ನೋಡು ತಾಳ್ಕಿತಂದೊಂಟ.
ನಾನ್ ರೀ ನಾನು ಪರಿಚಯ ಮಾಡ್ಕೊಂತ ಹೇಳ್ರಿ. ನಾನು ರೀ ಇಲ್ಲೇ ಬಾಜು ಊರ್ದವ್ರಿ, ಫೋಟೋ ಅಂಗಡಿ ಹಾಕಿನ್ರಿ ಒಂದು.
ಹ್ಮ್
ಹೂ ಇದ್ದಲ್ಲಿ ಮತ್ತೆ ಇಂಥ ಚಲೋ ಚಲೋ ಹುಡುಗಿಯರ್ ಇದ್ದಲ್ಲಿ ಫೋಟೋ ತೆಗೆದ್ ಕೇಸಿಂದ.
ನೀನ್ ಏನಾರ ನಮ್ಮ ಊದ್ ಒಂದು ಫೋಟೋ ತೆಗ್ದೆ ಅಂತ ಇಟ್ಗ, ಮತ್ ನಮ್ಮ ಊರಾಗ ಕಾಲ ಇಡಲ್ಲ, ಹಂಗ್ ಮಾಡ್ಬಿಡ್ತೀನಿ.
ಏಯ್ ಫೋಟೋಗ್ರಾಫರ ನೀನು?
ಹಾಂ, ಇಲ್ಲ ಫೋಟೋಗ್ರಾಫರ್ ಫೋಟೋ ಅಂಗಡಿ ಹಾಕಿನ ಊರಾಗ ಒಂದು ಹೊಸದು.
ಏನ ಪತ್ರಿಕಾರ್ಕ? ಏಯ್ ತೆಗಿ ತೆಗಿ.
ಅದಕ್ಕೆ ಹಾಂ ನಿಂದ
ಹಾ ತೆಗಿ ತೆಗಿ, ಪುಗ್ಸಟೆ ಹೂ ತೆಗ್ಸಟ ತೆಗಿಯಪ್ಪ ತೆಗಿ ನೋಡ್, ಪೋಸ್ ಕೊಡೋದು.
ಏ ನೋಡಿಕಿ ಪೋಜಿ ನಿಂದ್ರ ಹಾ
ಏ ನನ್ನ ಹೂವ ಬರಬಾರ್ದು ಫೋಟೋದಾಗ ಅಷ್ಟೇ.
ಏಯ್
ಯಾಕ
ಆಕಿಂದ ಎಷ್ಟು ತಕ್ಕದೇನು
ತೆಗಿ ತೆಗಿ.
ಹೋಗಿ ತೆಗಿಯಂಗಿಲ್ಲ ನೀನು ಹೂ ಸರೋಜಕ್ಕನ್ ಮನಿದ.
ತೆಗಿ ನೀನ್ ನೋಡ, ನೀನ್ ತೆಗ್ದ ಕ್ಯಾಮ್ರಾ ಇರಲ್ಲ ನೋಡ. ಏ ತಮ್ಮ
ಏ
ಯಾಕ
ಎದಕ್ಕಂತೆಲ್ಲ ಹೂವ
ತರ್ಬ ಇಲ್ಲಿ ಹೂ
ಏಯ್ ಸರಿ
ನಂದದ
ಹೂವ ನಿಮ್ದಿದ್ರೆ ಹೂವ ನಾ ತಗೊಂಡ್ ಹೋಗ್ತೀನಿ, ಬರೀ ಫೋಟೋ ತಗೊಂಡ್ ಹೋಗ್ತೀನಿ.
ಮತ್ತೇನ್ ಫೋಟೋ ತೋ
ಬರಬಾರ್ದು, ಆ ಫೋಟೋದಾಗ ಬರಬಾರ್ದು ನೋಡ್ಗ,
ತೆಗಿ ತೆಗಿ.
ದೇ ಮತ್ತ.
ಕ್ಯಾಮ್ರಾ ಉಳಿಯಲ್ಲ ನೋಡ್ ನಿಂದ.
ಏ ತಾಯಿ ಕ್ಯಾಮ್ರಾ ತಾಯಿ ಇಲ್ಲಿ, ನೀ ತಾಯಿ ಇಲ್ಲಿ. ಮತ್ ಸುಮ್ ನಿಲ್ತಿ ನಿಂದ ಸುಮ್
ಇವಿ ಅಂತ.
ಆ
ನಿಲ್ತೀನಿ.
ಏ
ಅದ್ನೆಲ್ಲ ಫೋಟೋ ಫೋಟೋದಾಗ ನಮ್ಮ ಹೂ ಏನ್ ಬರಂಗಿಲ್ಲ.
ಅಲ್ಲ ನೀ ಏನಾರ ಮಾಡು.
ಆಯ್ತು, ನೀನ್ ನಿಂದ್ರ ಚಂದ ನಿಂತ.
ಸರಿ ಫೋಟೋ ಹೂ ಬಂತ ಅಲ್ಲ ಸರಿ, ಈ ಫೋಟೋದಾಗ ಹೂ ಬಂದು ಇಲ್ಲ ಸರಿ.
ಏ ಹೋಗಪ್ಪ, ಎಲ್ಲಿಂದ ಎಲ್ಲಿಂದ ಬಂದದ ಇದು?
ಇಲ್ಲಿ ನೋಡಿ, ಇಲ್ಲಿ ಮಸ್ತ್ ಅದ ನೋಡ
ಏಯ್ ಹೂದ್ ಬಂತದ ನೋಡ್ ಮತ್ತೆ.
ಆ ಹುಡುಗಿ ತೆಗಿ, ಆ ಹುಡುಗಿ.
ಇಲ್ಲ ಇಲ್ಲ, ಹೋದ್ ಬಂದಿಲ್ಲ ತಗೋರಿ.
ಇಲ್ಲ ನಿಮ್ದು ಅಷ್ಟ ಹೂದ್ ಬೇಡ, ಅವ್ರದ್ದು ಅಷ್ಟ ತೆಗಿ.
ನಾನ್
ಹಾಂ, ನಿಂದ್ರಿ.
ಮಾರಾಣ್ಯರು ಮಾರಾಣ್ಯರು
ನಮ್ಮದೆಲ್ಲ ತೆಗೆದ್ ಬೇಡ ನೀನ. ಆಕಿ
ಫೋಟೋ ಅಂಗಡಿ ಒಳಗೆ
ತೆಗಿ.
ಆಕಿಂದ ತೆಗಿ, ಆಕಿಂದ ತೆಗಿ. ಯಾವ ಹೂವ ಯಾರೇ ನಿಂತ್ಕೊಂಡ್ಬಿಡ್ತಾವ, ತೆಗಿ ಆಕಿಂದ.
ಅಲ್ಲಿ ಫೋಟೋ ಅಂಗಡಿ
ಹ್ಞೂ ನಾನು ತೆಗಿ.
ಇಲ್ಲ, ನಿಮ್ಮದು ಫೋಟೋ ಅಂಗಡಿ ಒಳಗೆ ನಂದು ಮುಂದೆ ಒಂದು ದೊಡ್ಡ ಫ್ರೇಮ್ ಮಾಡಿ ಇಟ್ಕೋತೀನಿ ನಿಮ್ಮ ಎಲ್ಲರೂ ಫೋಟೋ.
ಅಯ್ಯೋ
ಏ ತೆಗಿ ತೆಗಿ, ನಾನು ತೆಗಿ.
ಬ್ಯಾಡಪ್ಪ, ನಮ್ದು ಏನ್ ಇಟ್ಕೋದ್ ಬೇಡ. ಈ ಕೆಬಕಿಂದ ತೆಗಿ, ಸುಂದ್ರಿ ಇದು ನೋಡಿ, ಹೂವ ಯಾರೇ ಅಂತ ನಿಂತ್ಕೊಂಡ್ಬಿಡ್ತಾವ.
ಹಾಂ, ನಿಂದಿರ್ ಬೇ ಅಮ್ಮ.
ನಿಂದ್ರ.
ಹ್ಮ್.
ದರ್ ಹುಡ್ಗ ಮತ್ ಏ ಹೂ
ಏ ಹೂ ತೆಗೆದಿಲ್ಲ,
ಏ ಹೂ ಹೂ ಇಲ್ಲ ಹೂ ಇಲ್ಲ ಹೂ ಇಲ್ಲ.
ಹೂ ಬರಂಗಿಲ್ಲ.
ಎಲ್ಲ ಎಷ್ಟು ಬಡ್ದಾಡ್ತೀರಿ ನೀವು ಹೂವು ಪೂವ ಅಂತ?
ಏ ಹೂವು ಬರಂಗಿಲ್ಲ.
ಒಂದು ಕೆ ಜಿ ಹೂವು ತಂದು ಕೊಡ್ತೀನಿ ಬಜಾರ್ನಾಗಿಂದ.
ಮತ್ತೊಬ್ರ ಮನೆ ಏ ಬೇಕಾಗಿಲ್ಲ, ನೀನು ಹೂ ಎದಕ್ ಬೇಕು ನಮ್
ಏ ನಿನ್ ಬಜಾರ್ ಹೂವ ಯಾರಿಗ್ ಬೇಕ? ನಮ್ ಗಿಡದಳು ನಮಗ್ ಬೇಕ.
ನಿಮ್ಮ ಬಜಾರ್ ಹೂ ಬೇಡ ಇವ್ರಿಗೆ, ಬಜಾರಿಗೆ ಇಲ್ಲಿ ಹೂವು ಬೇಕು ಇವ್ರಿಗೆ, ಬಜಾರಿಗೆ
ಹಾ.
ಅಲ್ರಿ ಅಮ್ಮ, ನಿಂದ್ರಿಕಾ, ಚೆನ್ನಾಗಿ ನಿಂದ್ರಿ ಬೇ ಅಮ್ಮ ನೀನು.
ಎರಡು ವಾರ.
ಹೂವು ಹೂವು ತೋರ್ಸು, ಹೂವು
ಏ ಅವು ಹೂ ತೋರ್ಸಂಗಿಲ್ಲ.
ಬೇಡ ಹಿಡ್ಕೊ,
ಏಯ್
ನಿನ್ ನಿನ್ ಫೋಟೋ ಅಷ್ಟೇ ತಕ.
ಅದ್ನೊಂದೆರಡು ತಗೋಬೇ ಹೂನ, ನೀನ್ ಸುಮ್ಮನೆ ನಿಂತಿಯಲ್ಲ.
ಏಯ್ ಬಿಡ.
ಹಿಡ್ಕೋ ಬೇ ಅಮ್ಮ, ಹಿಡ್ಕೋ.
ಹಾಂ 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 ತೆಗಿ.
ಹಾಂ,
ಏ ಅದು ಸುಮ್ಮನೆ ನಿಂತಿಯಲ್ಲ, ಮಾತಾಡು ಮಾತಾಡು.
ಹಾ, ನಿಂದ್ರದ್ ನೋಡ್, ನಿಂದ್ರದ್ ನೋಡ್ ಸ್ಟೈಲ್.
ಓ ಮಸ್ತ್ ಬಂದೈತೆ ನೋಡು ಹೂವು. ಈ ಕಿವ್ಯಾಗ ಹಿಂಗೆ ತಲೆ ಮೇಲೆ ಹಿಡ್ಕೊ ಒಂದು ಹೂವು, ಮಸ್ತ್ ಕಾಣ್ತೀನಿ. ಹಾಂ, ಹಿಡ್ಕ ಹಿಡ್ಕ.
ಹಿಂಗೆ ಇಟ್ಕೊಳ್ಳ.
ಹಾಂ
ಅಯ್ಯ ತಡಿ, ಸುಮ್ಮನಿರ ತಡಿ ಒಂದ್ ನಿಮಿಷ.
ಹಾಂ
ನೋಡಿಲ್ಲಿ.
ಒಂದ್ಸತಿ ನಂದು ಎಷ್ಟು ಚಂದ ಐತಿ.
ಅಯ್ಯೋ
ಅಯ್ಯೋ ಎಲ್ಲ ಸ್ಟೈಲ್ ಮಾರ ಇದಾರೆ.
Wow, so nice.
ನೋಡ್ಬೇ ನೋಡಲ್ಲಿ ಆಕೆ ಪಿಟಿಂಗ್ ರಾಣಿ.
ಹೊರ ಬಂದಿದ್ ನೋಡು.
ನೀವು ಚಂದ ಅದೀರಿ, ನೀವು ಚಂದ ಇದ್ದಕ್ಕೆ ಫೋಟೋ ಚಂದ ಬರ್ತಾವ. ನಿಮ್ ತೆಗಿಯಮೇನ್ರಿ?
ಬ್ಯಾಕ ಇಲ್ಲ ಅಂದ್
ತೆಗಿ ತೆಗಿ, ನಮ್ದು ಇವ್ರದ್ದು ಒಂದು ತೆಗಿ.
ಹಾಂ, ತೆಗೀತೀನಿ ತಡ್ಕ.
ಏ ಬನ್ನಿ ಆ ಕಡೆ ಒಂದ್ ಸ್ವಲ್ಪ ಮಾತಾಡೋದು ಬನ್ನಿ ಕೂಡ ಬಾ ಬನ್ನಿ ಬಾಯ್.
ಹಾಂ, ಇದಕ್ಕೆ ಏನು?
ನೋಡಿ ಈಕಿ ನೋಡ, ನನ್ನ ಒಳ್ಳೆ ಕರ್ಕೊಂಬ ಜಗಳ ಹಚ್ಚಿ ತಾನು ಹೊಂಟ್ಬಿಟ್ಲಿ ಈಗ.
ಅಯ್ಯ
ಗೌರಮ್ಮ, ನಮ್ಮಿಬ್ರು ಜಗಳ ಹಚ್ಚಿ ತಾನು ಹೋಗ್ಬಿಟ್ಲು ಹುಡುಗ.
ಮತ್ತೆ ಈಗ ಪಿಟಿಂಗ್ ರಾಣಿ ಅಂತ ಏನು ಹೇಳಿದೆ ನಡಿ, ಏನು ಮಾಡ್ತಾರೆ ನೋಡಾರ ನೋಡಾರ ನಡಿ. ನಿಮ್ಗೆ ಸುಮ್ ಸುಮ್ಮನೆ ಜಗಳ ಚಡಿ ಹಾಕಿ ಇವ್ರು ಹೂ ತೊಕ್ಕಂತಾರ ಅಂತೇಳಿ ನಾ ಗತಿ ಮಾಡಕ.
ಬಾ ಬಾ ಬಾ.
ಹಾಂ
ಬಾಯ್ ಬಾಯ್ ಬಾಯ್.
ಹಾಂ ಹಾಂ
ನನ್ಗೆ ನನಗೆ ಒಂದೆರಡು ಫೋಟೋ ತೆಗಿ.
ಹಾಂ, ನಿಂದ್ರಿ ನಿಂದ್ರಿ ನಿಂದ್ರಿ.
ಚಂದ
ಹ್ಞೂ
ತೆಗ್ದಿಯಾ?
ಹಾಂ,
ಚಂದ ಬಂದ್ವಾ?
ಸೀದಾ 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 ನಿಂದ್ರಿ.
ತೋರ್ಸ ತೋರ್ಸು ತೋರ್ಸು.
ಇನ್ನೊಂದು. ಹಾಂ, ಇಲ್ಲಿ ನೋಡ್ರಿ ಇಲ್ಲಿ.
ಏ ಮಸ್ತ್ ತೆಗ್ದಿಯಲ್ಲ, ಎಷ್ಟು ಕೊಟ್ಟಿ ಕ್ಯಾಮ್ರಾಕ?
ಇದಕ್ಕೆ ಒಂದೂವರೆ ಲಕ್ಷ ರೂಪಾಯಿ ಕ್ಯಾಮ್ರಾ ಇದೆ. ಹಾಂ, ಹ್ಞೂ
ಹೌದಾ? ಕ್ಯಾಶಾ ಅಥವಾ ಏನಾರ ಮೊಡ್ಕ ಏನಾರ ಹಾಕಿ ಕೊಟ್ಟು?
ಕ್ಯಾಶ್ ಅಮ್ಮ, ಕ್ಯಾಶ್ ಕೊಟ್ಟಿನಿ.
ಕ್ಯಾಶ ಒಂದು ಲಕ್ಷ ರೂಪಾಯಿನಾ?
ಒಂದೂವರೆ ಲಕ್ಷ ರೂಪಾಯಿ, ಒಂದು ಲಕ್ಷ ಅಲ್ಲ.
ಎಷ್ಟು ಕ್ಯಾಮ್ರಾ ಅದಾವ ನಿನ್ ಕಡೆ ಅಂತ?
ಅಯ್ಯ, ಸ್ಟುಡಿಯೋ ಒಳಗೆ ಇಪ್ಪತ್ತು ಕ್ಯಾಮ್ರಾ ಬಿದ್ದ ಅಲ್ಲಿ.
ಹ್ಞೂ ಇರ್ಬೋದು ಇರ್ಬೋದು.
ಹ್ಞೂ
ಭಾರಿ ಐತಿ ಬಿಡು ಇದು.
ಯಾಕಡೆ ಹೋದ್ಲಕ್ಕಿ ಕರ್ಕಂದು?
ಬೇ ಅಕ್ಕ, ಇಲ್ಲಿ ಯಾಗ ಒಬ್ಬ ಕ್ಯಾಮ್ರಾ ಹೊಡ್ಕೊಂಡ್ ಬಂದಿದ್ ನಾನು.
ಹ್ಞೂ ಬಂದಿದ್ದೆ ಈಗ.
ಹ್ಮ್
ಆಕೆ ನಮ್ ಜೊತೆ ಇರೋ ಹುಡುಗಿನ ಕರ್ಕೊಂಡ್ ಹೋದತ್ತ ಫೋಟೋ ತೆಗ್ಸಾಕ.
ಹೌದಾ? ಎಕಡೆ ಹೋದ?
ಫೋಟೋ ತೆಗಿ ಅಲ್ಲ, ಫೋಟೋ ಸ್ಟುಡಿಯೋ ನಾನು ಅಂತೇಳಿ ಫೋಟೋ ತೆಗಿತೀನಿ ಅಂತೇಳಿ ಒಂದು ಹುಡುಗಿ ಕರ್ಕೊಂಡು ಹೋಗ್ಯಾನ. ನಾವು ಅವನ್ನ ಹುಡ್ಕತ್ತೀವಿ, ಯಾಕಡೆ
ಅದೇ ಎಕಡೆ ಹೋದ?
ಈ ಕಡೆ ಈ ಕಡೆ ಈ ಕಡೆ ಒಂದ್ರು
ಹೋಗ್ಯಾನ? ನಾವು ಇತ್ತಾಗ ಬಂದಾರ ಅವ್ರು ನೋಡ್ಕೊಂತೀವಿ ನಾವು.
ಬೇಕ ನನ್ನ ಕ್ಯಾಮ್ರಾ ಕಳು ಮಾಡ್ಯಾನ ಬೇವ.
ನಿನ್ನ ನಾನ ನೋಡೋಣ ಹೆಂಗ್ ಮಾಡಿದ್ನ.
ಆ
ನನ್ ಫೋಟೋ ಸ್ಟುಡಿಯೋ ಐತಿ, ಅದೈತಿ ಇದೈತಿ.
ಅಲ್ಲ
ನಡ್ರಿ ಬೇ, ಜಲ್ದಿ ನಡ್ರಿ, ಹುಡ್ಕೊಂಡು ಹೋಗಮ್ಮಿ ಅವನ್ನ.
ಬಾ ಬಾ ಮಾಡ ಬಾ.
ನಡ್ರಿ ಪಟ ಪಟ ನಡ್ರಿ.
ಅಲ್ಲ,
ಬಾ ಜಲ್ದಿ ನೋಡ್ರಿ ಬೇ, ನನ್ ಕ್ಯಾಮ್ರಾ ಕಸ್ಕೊಂಡ್ ಬಂದಾನ ಅಲ್ಲಿಂದ.
ಏ ನಿಂದು ಕ್ಯಾಮ್ರಾ ಎಲ್ಲಿದೆ? ನಂದು ಕ್ಯಾಮ್ರಾ ಒಂದೂವರೆ ಲಕ್ಷ ರೂಪಾಯಿ ಕೊಡ್ತಂದಿ ನಾನು.
ಆಯ್ ಸುಳ್ಳು ಹೇಳ್ತೇನೆ ಮಗ, ಬಿಡ್ತೀನಿ ನೋಡು.
ಅಯ್ ನೀ ಸುಳ್ಳು ಹೇಳಾಕತ್ತಿ.
ಅಲ್ಲ, ತಗೊಂಬಂದ್ಬಿಟ್ಟ ಅವ್ನ ಕ್ಯಾಮ್ರಾ ನಂದಂತ ಹೇಳಕತ್ತಿಲ್ಲ, ಎಷ್ಟು ಇರ್ಬಂದ್ ನೀನು?
ಏ
ಅಲ್ರಿ ಅಮ್ಮ, ನಮ್ದು ಕ್ಯಾಮ್ರಾ ಇದೆ.
ಎಲ್ಲಿ ನಂದ? ಅವ್ನ ಪಾಪ ಹುಡ್ಕ್ಯಂತ ಬಂದ ನಾವಲ್ಲಿ ನನ್ ಕ್ಯಾಮ್ರಾ ಕಳ್ದಂತ.
ಅಲ್ಲ, ಅಷ್ಟು ದೊಡ್ಡ ಬುರ್ಸ್ಕೊಂತ ಗೊತ್ತಕಂತ ಉಡ ಬಂದ ನಾವ. ನೀ ಕ್ಯಾಮ್ರಾಮನ್ ಅಂತ ದೊಡ್ಡಸ್ತನ ಮಾಡಿ ಊತ್ ಫೋಟೋ ತೆಗಿತಂತ ಬಂದಿಲ್ಲ ನೀನು ಫೋಟೋ.
ಚಂದ.
ಇಕ್ಕಿ ನೋಡಿ ಇಕ್ಕಿ ಆತೇನೋ ಮರಳು ಮಾಡಿ ಬ- ಬಂದ್ಬಿಟ್ಲ ಅದನ್ನ ಕ್ಯಾಮ್ರಾ ಅನ್ಕಂದು.
ಅಲ್ಲ, ಯಾರು ಚಂದಾಗಿ ಫೋಟೋ ತೆಗಿತಾರ ಅವ್ರಿಂದ ಒಕ್ಕಳ ಡೌರಾಣಿ ಈಕೆ ಆಗದ ಈಕಿ. ಅವ ಫೋಟೋದ ಕಳು ಮಾಡ್ಕೊಂಬಂದಾನ ಈಗ ಡೌರಾಣಿ.
ಹಾ.
ಏ ಅಲ್ರಿ, ಕೊಳ ಮಾಡ್ಕೊಂಡ್ ಬಂದಿಲ್ಲ ನಾನು, ರೊಕ್ಕ ಕೊಟ್ಟು ತೊಗೊಂಡು ಕ್ಯಾಮ್ರಾ ಇದೆ.
ಏಯ್, ಕಳ ಮಾಡಿಲ್ಲ ಅಂತ ಹೇಳ್ತಿಯಲ್ಲ, ಮತ್ತೆ ಇವ್ನ ಯಾಕೆ ಕಳ್ದ?
ನನಗೇನು ಗೊತ್ತು ಯಾರು? ನಾವು ಪೂರಾಗ ದೊಡ್ಡ ಫೋಟೋ ಅಂಗಡಿ ಬೇಕು, ತೋರಿಸಿ ಬರ್ರಿ ನಮ್ದು.
ನನ್ನ ಅಂಗಡಿಯಾಗ ಕಸ್ಕೊಂಡ್ ಬಂದ ನೋಡ್ರಿ, ಹಂಗೆ ಅಲ್ಲಿ ನಾನು ಅಂಗಡಿಯಾಗ ಇಲ್ಲ ಅಂತ ಹೇಳಿ ಎತ್ಕೊಂಡ್ ನೋಡ್ತೀನಿ ಅಂತ ಎತ್ಕೊಂಡ್ ಬಂದ್ಬಿಟ್ಟ ಕ್ಯಾಮ್ರಾ.
ಏಯ್ ಕ್ಯಾಮ್ರಾ ನೋಡಕ್ ಯಾರು ಇಸ್ಕೋತಾರೇನ? ಫೋಟೋ ತೆಗಿ ಅಂತ ಹೇಳ್ತಾರ.
ಈಗ ನೋಡ್ರಿ ಮತ್ತೆ ಈಗ ಅದು ಕ್ಯಾಮ್ರಾ ಒಳಗೆ ಯಾವ ಫೋಟೋ ಐತಿ ಎಲ್ಲೋ ಮ್ಯಾಗ ಕೇಸ್ ಹಾಕ್ತೀನಿ ನಾನು. ಪಟ್ಟ ಇಸ್ಕೊಡ್ರಿ ಆ ಫೋಟೋ ಕ್ಯಾಮ್ರಾ ನನಗೆ ಬೇಕೀಗ, ನನಗೆ ಬೇಕು ನನಗೆ ಅದು.
ಏ, ಡಿಲೀಟ್ ಮಾಡಪ್ಪ, ನಮ್ದು ಆಗಲ್ ತೆಗ್ದಿದ್ದಲ್ಲ, ಡಿಲೀಟ್ ಮಾಡವನೆಲ್ಲ.
ನಾ ಡಿಲೀಟ್ ಮಾಡಂಗಿಲ್ಲ,
ಏ
ಏಯಪ್ಪ, ಮೊದ್ಲ ನನ್ನ ಎಲ್ಲ ಫೋಟೋ ಡಿಲೀಟ್ ಮಾಡಿ.
ನನ್ನ ಅಂಗಡಿ ಕ್ಲೋಸ್ ಆಗತ್ತೆ ಅಲ್ಲಿ, ಬಂದ್ ಮಾಡ್ತೀನಿ.
ನೀನ್ ಮಾರಿ ಹಾಳಾಗೋಗ ತೆಗಿ ಅದ್ನ ಮೊದ್ಲು.
ಏಯ್, ಆ ಕೇಸ್ ಮಾಡಿದಂದ್ರ ನಮಗ್ ಬರ್ತಲ್ಲಿ ನಡಿ.
ಕೇಸ್ ಕ್ಯಾ ಕೇಸ್ ಯಾಕೆ ಮಾಡ್ತಾನವ?
ಏ ಇಸ್ಕೊಡ್ರಿ ಬೇ ಜಲ್ದಿ.
ಹೇಳಲ್ಲ ಅವ ಕೇಸ್
ಏ,
ನಂದು ಕ್ಯಾಮ್ರಾ
ಮಾಡ್ತಂತ.
ಅವ್ನ್ ನನ್ ಫೋಟೋ, ಅವ್ನ್ ಕ್ಯಾಮ್ರಾ ಕೊಟ್ಬಿಡು, ನನ್
ನಿಂದು ಕಳು ಮಾಡಿಯಾ ಇಲ್ಲ?
ಕೊಡ
ಕರೆಕ್ಟ್.
ಫೋಟೋ ಎಲ್ಲ ಡಿಲೀಟ್ ಮಾಡಿ.
ಕೊಡಲ್ಲ ನಾನು.
ಏಯ್, ನೀನ್ ಅಲ್ಲವೇ ಯವ್ವ, ಅರೇ ತೆಗಿಯಪ್ಪ, ನನ್ ಫೋಟೋ ತೆಗ್ಸಂದೆಲ್ಲ ಡಿಲೀಟ್ ಮಾಡ್ಸ.
ಆಯ್ತು, ನಿನ್ನ ಮ್ಯಾಗ ಕೇಸ್ ಮಾಡ್ತೀನಿ ನಾನು.
ಏ ತೆಗಿ ತೆಗಿ, ಅವ್ನು ಡಿಲೀಟ್ ಮಾಡಿ ಜಲ್ದಿ.
ಹಾ, ಕೇಸ್ ಹೂವ ಬೇರೆ.
ಎದಕ್ಕೆ ಡಿಲೀಟ್ ಮಾಡ್ಬೇಕ?
ಏ ಕ್ಯಾಮ್ರಾ ಇಸ್ಕೊಡ್ರಿ ಬೇ.
ಏ
ಕ್ಯಾಮ್ರಾ ನಂದೈತಿ, ನಂದು ನಾ ಕೊಡ ಯಾರಿಗೆ ಕೊಡಂಗಿಲ್ಲ, ಅದು ಡಿಲೀಟ್ ಮಾಡಂಗಿಲ್ಲ.
ಲೇ, ನಿನ್ ಕ್ಯಾಮ್ರಾ ಎಲ್ಲ ನೀ ಏನ್ ಇಬ್ರು ಏನಾರ ಮಾಡ್ಕೆ, ನನ್ ಫೋಟೋ ಡಿಲೀಟ್ ಮಾಡು ಅಷ್ಟೇ.
ವಾತಾವರಣ.
ಎದಕ್ಕೆ ಮಾಡ್ಬೇಕು? ನಾ ಮಾಡಂಗಿಲ್ಲ.
ಕೇಸ್ ಮಾಡ್ತಾನಂತ.
ಏ ಎಲ್ಲಿಂದ ಗಂಟ್ ಬಿದ್ಯಾ?
ಏ
ಅದ್ ಡಿಲೀಟ್ ಮಾಡ್ತೀಯಲ್ಲ, ನನ್ ಫೋಟೋ ಮೊದ್ಲು ಡಿಲೀಟ್ ಮಾಡ್ನಿ.
ಕೇಸ್ ಮಾಡಂಗಿಲ್ಲ ನೋಡ, ನಾ ಮಾಡಂಗಿಲ್ಲ ನೋಡ.
ಏ, ಇದ್ಯಾವ್ದೈತಿ ಇದು?
ಏ ನೀನು ಫೋಟೋ ತೆಗ್ದೆ ಹಂಗ ಯಾರನ್ನ ಕೇಳಿ ತೆಗ್ದಿ?
ಕೇಸ್ ಮಾಡ್ತಾನ, ನಾವ್ ಜೈಲಿಗೆ ಹೋಗ್ಬೇಕನ?
ಯಾರು ಪರ್ಮಿಷನ್?
ಏ, ಏ ಸುಮ್ಮನೆ ನಿಂತಿಲ್ಲ.
ನೀನೇ ಅಂದಿಲ್ಲ ತೆಗಿನ ಹೂವು ಹರ್ಯಾಕತ್ತೀನಿ.
ಆಗಲೇ ಅಲ್ಲಿ ಲಾಂಗ್ ತೋಗಿಸ್ ಬಂದ ನನಗ.
ಹೌದು, ನೀನು ಕರೆಕ್ಟ್ ಬೈದ ನಿನ್ನ ಫೋಟೋ ಶೂಟಿಗೆ
ದಬಾಸ್ ಜೋರಾಗಿ ಉಂಗ.
ನೀ ಏನಂದಿ? ನಾ ಫೋಟೋ ಹೂವು ಹರ್ಯಾಕತ್ತೀನಿ, ಫೋಟೋ ತೆಗಿ ಅಂದಿಲ್ಲ
ನಾ ಕರೆಕ್ಟ್ ಬೈದ್ ನಿನಗ. ನಾವಿದ್ದಲ್ಲೇ ಬಂದಿ ಅಲ್ಲಿ ನೀನು. ನಾವು ಈಗ
ನಾ.
ಬೇ ಕ್ಯಾಮ್ರಾ ಇಸ್ಕೊಡ್ರಿ ಬೇ.
ಹ್ಞೂ ಅಂದಿ ತೆಗ್ದಿದ್ದಿ, ಈಗ ಬ್ಯಾಡ ಅಂದಿ ಡಿಲೀಟ್ ಮಾಡವ್ ನೀ.
ಇಲ್ಲ ನೀನು ಹೂವು ನಾನು ಹೂವು ನೋಡ್ಕೊಂಡು ತೆಗ್ಯಾಕೋತಿದ್ದೆ, ನೀನು ಬಂದು ನಾನು ತೆಗಿ ಅಂದಿದ್ದಕ್ಕೆ ನಾನು ತೆಗ್ದೀನಿ. ಈಕಿನೂ ಹಂಗೆ ನಾನು ಬಾಲಿ ಮೂಲೆ ಸಂಜೆ ಕರ್ಕೊಂಡೋಗಿಸಿಂದೆ ಬಂದು ಫೋಟೋ ತಂದು ತಂದು ಫೋಟೋ ತೆಗಿ ಅಂತ ಹೇಳಿ ಈಕಿನೇ ಅಂದಕ್ಕೆ.
ನೀನ ಮರದಿಂದ ಅವನಿಗೆ
ಹೌದು.
ಏಯ್ ನೀನ್ ನೀನೆಲ್ಲ ಕಳು ಮಾಡ್ಕೊಂಡು ಫೋಟೋ ಕ್ಯಾಮ್ರಾ ತಗೊಂಬಂದ್ ನಾನು ಫೋಟೋ ತೆಗಿತೇನೆ ಅಂತಂದಿದ್ರೆ ನಾ ತೆಗೆಸ್ಕೊಂಡಿದ್ದೀನಿ.
ಕ್ಯಾಮ್ರಾ ಕೊಟ್ಟಿ ಉಳ್ಕಂತಿ ಏನ? ಇಲ್ಲೋಡ.
ಹೆಂಗ
ಅಲ್ಲ, ತಡಿ ತಡವೆ.
ಎದಕ್ಕೆ ಎದಕ್ಕೆ ಗಾ ನಾ ನೋಡ್
ಮಾಡ್ತಾ ಇಡ್ರಿ ಬೇ.
ಅಲ್ಲ, ಹಾಕ್ರಿ ಅವ್ನಿಗೆ, ಬಿಡ್ಬೇಡ.
ಮತ್ತ ಮತ್ತೆ ತಡಿ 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 ನನ್ನ ಕ್ಯಾಮ್ರಾ ಕೊಳ ಮಾಡ್ಕೊಂಬ ಅಂತ ಗೌರಮ್ಮನ ಹೇಳಿದ್ದೆ.
ಆ
ಹಾ.
ಏಯ್, ಇನ್ನೆಲ್ಲ ಇಷ್ಟು ಹೇಳ್ಬಿಟ್ಟೆ ಅಲ್ಲಿ ನೀ ಕಳಮಣಿಕೆ ಮಾತು ಹೇಳಿದ ಅಷ್ಟೇ.
ಒಡ್ರಿ ಒಡ್ರಿ, ಹಾಕ್ರಿ ಗೌರವ. ಏಯ್, ಏನ್
ಗೌರಮ್ಮ ಹೊಡ್ರಿ ಏಯ್.
ಗೊತ್ತಿ.
ಓಡ್ತಾ ತಡಿ.